ಮಹಾಗಣಾಧಿಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಮಾಘ ಪುರಾಣ ಅಧ್ಯಾಯ 12. ಸುಶೀಲನ ಮಗಳು. ದೇವತೆಗಳು ಕೇಳಿದುದಕ್ಕೆ ಇಲ್ಲವೆನ್ನದೇ ಆ ಸುಂದರ ಸ್ತ್ರೀಯು ಮುಗುಳ್ನಗುತ್ತಾ ತನ್ನ ಕತೆ ಹೇಳತೊಡಗಿದಳು. ದೇವತೆಗಳೇ, ನನ್ನ ಕಥೆ ಕೇಳಿರಿ. ನನ್ನದ್ದು ಪಾಪದ ಕಥೆ. ಆದರೇನು ಹೇಳಲಿ, ಹೆಣ್ಣಿನ ಜನ್ಮವೇ ಕಣ್ಣೀರಿಡುವ ಜನ್ಮವೋ ಏನೋ. ನನ್ನ ವಿಷಯದಲ್ಲಿ ಅದು ಸತ್ಯವಾಗಿದೆ. ನಾನು ಬಹಳ ಕಷ್ಟಪಟ್ಟೆ. ಹಲವು ಜನ್ಮಗಳೆತ್ತಿದ್ದೆ. ಸದಾ ಕಷ್ಟಜೀವಿಯೇ ಆಗಿದ್ದೆ. ಸುಖಪಟ್ಟರೂ ಅದು ವಂಚಿತ ಸುಖ. ನಾನು ಕಾಶ್ಮೀರದವಳು, ಸುಶೀಲನೆಂಬ ಬ್ರಾಹ್ಮಣೊಬ್ಬಳ ಮಗಳು. ನನ್ನ ತಂದೆ ನನಗೆ ಮದುವೆ ವಯಸ್ಸಾದೊಡನೆ ಒಬ್ಬ ಸತ್ಕುಲ ಪ್ರಸೂತನಾದ ಬ್ರಾಹ್ಮಣನಿಗೆ ಕೊಟ್ಟು ಮದುವೆ ಮಾಡಿದನು. ಆದರೆ ನಾನು ಸುಮಂಗಳೆಯಾಗಿ ಹೆಚ್ಚು ದಿನ ಬಾಳಲಿಲ್ಲ. ನನ್ನ ಪತಿ ಮದುವೆಯಾದ ಕೇವಲ 4 ದಿನಗಳಲ್ಲೇ ಸಿಡಿಲು ತಾಗಿಸಿಕೊಂಡು ತೀರಿಕೊಂಡರು. ಯಾವ ತಂದೆ ತಾಯಿಯರು ತಾನೇ ಮಗಳು ವೈಧವ್ಯವನ್ನು ಸಹಿಸುತ್ತಾರೆ? ಅವರು ದುಃಖಿಸುತ್ತಾ ಇದ್ದರು. ಅವರು ವಿಧವೆಯಾದ ನನ್ನನ್ನು ನೋಡಿಕೊಂಡಲು ಅಸಮರ್ಥರಾದರು. ತೀರಾ ಚಿಕ್ಕ ವಯಸ್ಸಿಗೆ ಹೆಣ್ಣು ವಿಧವೆಯಾದರೆ ಅದಕ್ಕಿಂತ ದುಃಖದ ಪರಿಸ್ಥಿತಿ ಇನ್ನೊಂದಿಲ್ಲ. ಹೆಣ್ಣಿನ ಜನ್ಮವೇ ಕಷ್ಟ, ಅದರಲ್ಲೂ ವಿಧವೆಯಾಗಿ ಬಾಳುವುದೆಂದರೆ. ನನ್ನ ತಂದೆ ತಾಯಿಗಳು ನನ್ನ ಹೀನ ಸ್ಥಿತಿಯನ್ನು ನೋಡಲಾಗದೆ ನನ್ನನ್ನು ಬಂಧುಗಳ ಬಳಿ ಬಿಟ್ಟು ಅವರು ವಾನಪ್ರಸ್ಥಾಶ್ರಮ ಸ್ವೀಕರಿಸಿದರು. ನಾನಾದರೂ ಎಷ್ಟು ದಿನ ನಿಂದೆಗೆ ಪಾತ್ರಳಾಗಿ ಬಂಧುಗಳ ಮನೆಯಲ್ಲಿ ಇರಲಾದೀತು? ಅವರಿಗೆ ಭಾರವಾಗಿ ಇರಬಾರದೆಂದು ಭಿಕ್ಷೆ ಎತ್ತಿ ಜೀವಿಸತೊಡಗಿದೆ. ಭಿಕ್ಷುಕರಿಗೆ ಯಾರು ತಾನೇ ಮೃಷ್ಟಾನ್ನ ಹಾಕುತ್ತಾರೆ? ತಾವು ತಿಂದು ಮಿಕ್ಕುದಿದ್ದನ್ನು ತಂಗಳನ್ನು ಹಳಸಿದ್ದನ್ನು ಹಾಕುವರು. ನನಗೆ ಸಿಗುತ್ತಿದ್ದುದು ಇವೇ ಆಗಿದ್ದವು. ಇವು ಪುಷ್ಟಿಕರ ಆಹಾರವಾಗಿರದೆ, ಶುಚಿಯಾದ ಆಹಾರವಾಗಿರದೆ ನನ್ನ ಮೈಗೆ ಹತ್ತುತ್ತಿರಲಿಲ್ಲ. ಆರೋಗ್ಯದಿಂದ ವಂಚಿತಳಾಗುತ್ತಿದ್ದೆ. ನಾನು ಹೇಗೋ ಸುಧಾರಿಸಿಕೊಂಡು ಬಾಳತೊಡಗಿದೆ. ಆದರೆ ಒಂದು ದಿನವೂ ಪುಣ್ಯ ಕಾರ್ಯ ಮಾಡಲಿಲ್ಲ. ಉತ್ತಮ ಕುಲದಲ್ಲಿ ಹುಟ್ಟಿದರೂ ಪೂಜೆ ಭಜನೆಗಳಲ್ಲಿ ತೊಡಗಲಿಲ್ಲ. ಸ್ನಾನ ಮಾಡಿ 3-4 ದಿನವಾಗುತ್ತಿತ್ತು. ಯಾರಾದರೂ ಹಿತವಚನ ನೀಡಿದರೆ ಅವರನ್ನು ಬೈದು ಕಳುಹಿಸುತ್ತಿದ್ದೆ. ಸ್ನಾನ ವ್ರತಗಳನ್ನು ಮಾಡುವವರನ್ನು ಹಾಸ್ಯ ಮಾಡುತ್ತಿದ್ದೆ. ಕಂಡ ಕಂಡವರ ಮನೆಗೆ ತಿರುಗುತ್ತಿದ್ದೆ. ನಾನು ಸಂತೋಷದಿಂದ ಇರತೊಡಗಿ ಕಡೆಗೆ ಕಾಮವಶಳಾಗಿ ಒಮ್ಮೆ ಒಬ್ಬ ಯುವಕನನ್ನು ನೋಡಿ ಮೋಹಿಸಿ ಅವನೊಡನೆ ಸುಖಪಟ್ಟೆ. ಅವನು ನನ್ನ ಮನೆಗೆ ಬರತೊಡಗಿದರೂ ನಾನೇನೂ ಬೇಸರಪಟ್ಟುಕೊಳ್ಳದೆ ಅವನೊಡನೆ ನಗುನಗುತ್ತಾ ಸಲ್ಲಾಪ ನಡೆಸುತ್ತಾ ಸುಖಿಸುತ್ತಾ ಇದ್ದೆ. ನನ್ನದ್ದು ಸ್ವೇಚ್ಛಾ ವಿಹಾರವಾಯಿತು. ರಾತ್ರಿಯೆಲ್ಲ ಅವನೊಡನೆ ಇದ್ದು ಬೇಗ ರಾತ್ರಿ ಕಳೆದು ಬಿಡುತ್ತಿದ್ದೆ. ಒಬ್ಬ ಯುವಕನೊಡನೆ ಸ್ವೇಚ್ಛೆಯಾಗಿ ಇದ್ದ ನಾನು ಬರಬರುತ್ತಾ ಬೇಕು ಬೇಕಾದವರೊಂದಿಗೆ ವ್ಯಭಿಚಾರಕ್ಕಿಳಿದೆನು. ಹೆಣ್ಣಾಗಿ ಹುಟ್ಟಿದವಳು ಯಾವ ಕೆಲಸ ಮಾಡಬಾರದೋ ಅದನ್ನು ನಿರ್ಲಜ್ಜಳಾಗಿ ಮಾಡತೊಡಗಿದೆ.
ಹೀಗೆ ನನ್ನ ಜೀವನವೆಲ್ಲ ಹರಿಪೂಜೆ, ಧ್ಯಾನ, ಭಜನೆ, ಉಪವಾಸ ಇವ್ಯಾವೂ ಇಲ್ಲದೆ ಕಳೆದು ಹೋಯಿತು. ವಯಸ್ಸಾದಾಗ ರೋಗಕ್ಕೀಡಾಗಿ ನರಳಿ ಒಂದು ದಿನ ತೀರಿಕೊಂಡೆ. ಸತ್ತ ಬಳಿಕ ನಾನು ಅನುಭವಿಸಿದ್ದು ಇನ್ನೂ ಕಷ್ಟದ ಬದುಕು. ನರಕದಲ್ಲಿ ಬಾಧಿತಳಾಗಿ ಇದಾದ ಬಳಿಕ 3 ಜನ್ಮ ಎತ್ತಿದೆ. 3 ಜನ್ಮದಲ್ಲಿ ಹುಳಿಯ ಜನ್ಮ ಕಳೆದೆ. ಬಳಿಕ ಕೆಲವು ನೀಚ ಪ್ರಾಣಿಗಳ ಜನ್ಮ ಎತ್ತಿದೆ. ಕ್ರೂರ ಪಕ್ಷಿಗಳ ಜನ್ಮವೆತ್ತಿ ಜನರ ಉಪದ್ರವಿಯಾದೆ. ಪಿಶಾಚಿಯಾಗಿಯೂ ಜನ್ಮ ಎತ್ತಿದೆ. ಕಡೆಗೆ ನೀವೀಗ ಕಂಡ ಪ್ರಾಣಿಯ ರೂಪವನ್ನು ತಾಳಿದೆ ಎಂದು ಹೇಳಿದಳು. ಸುಂದರಿಯ ಮಾತುಗಳನ್ನು ಕೇಳಿದ ದೇವತೆಗಳು ಪ್ರಾಣಿ ರೂಪದಿಂದ ಮತ್ತೆ ಮೊದಲಿನ ರೂಪ ತಾಳಲು ಹೇಗೆ ಸಾಧ್ಯವಾಯಿತು ಎಂದು ಪ್ರಶ್ನಿಸಿದರು. ಸುಂದರಿಯು ಉತ್ತರಿಸುತ್ತಾ, ನಾನು ಪ್ರಾಣಿಗಳ ಜನ್ಮ ಎತ್ತಿದೆನಷ್ಟೇ, ಆದರೆ ವಿಧವೆಯಾಗಿದ್ದಾಗ ಒಂದು ದಿನ ಅದು ಬೇಸಿಗೆಯ ಧಗೆ ತಾಳಲಾರದೆ ಬಳಲಿ ಬಂದ ಬ್ರಾಹ್ಮಣನೊಬ್ಬನಿಗೆ ನನ್ನ ಬಳಿ ಇದ್ದ ತಂಗಳನ್ನವನ್ನೇ ಕೊಟ್ಟು ಉಪಚಾರ ಮಾಡಿದೆ. ಅದರ ಕಿಂಚಿತ್ ಪುಣ್ಯಫಲ ನನ್ನನ್ನು ಪ್ರಾಣಿ ಜನ್ಮದಿಂದ ನಿವೃತ್ತಿಗೊಳಿಸಿತು. ನೀವು ಅದಕ್ಕೆ ಕಾರಣರಾದಿರಿ ಎಂದಳು. ದೇವತೆಗಳಲ್ಲಿ ಒಬ್ಬನು ಆ ಸುಂದರಿಯನ್ನೇ ವಿವಾಹವಾದನು. ಮಾಘಸ್ನಾನದ ಪ್ರಭಾವದಿಂದ ಆ ಸುಂದರಿ ತನ್ನ ಪ್ರಾಣಿ ಜನ್ಮವನ್ನು ನೀಗಿಕೊಂಡಿದ್ದಳು. ದೇವತೆಗಳು ಮತ್ತೆ ತಾವು ಬಂದಿದ್ದ ಕಾರ್ಯದತ್ತ ಪ್ರವೃತ್ತವಾಗಿ ದೇವೇಂದ್ರನನ್ನು ಹುಡುಕತೊಡಗಿದರು. ಸ್ವಲ್ಪ ಹೊತ್ತಿನಲ್ಲಿ ಅವರಿಗೆ ಗುಹೆಯೊಂದರ ಮಾರ್ಗದಲ್ಲಿ ಒಂದು ವಿಕಾರವಾದ ಕೂಗು ಕೇಳಿಸಿತು. ಅದು ಕತ್ತೆ ಮುಖದ ದೇವರಾಜನದೇ ಆಗಿತ್ತು. ಕತ್ತೆಯ ಕಿವಿಗಳು ಮೇಲಿದ್ದವು. ಕೂಡಲೇ ದೇವತೆಗಳು ಅವನನ್ನು ಗುರುತಿಸಿದರು. ದೇವೇಂದ್ರನು ನಾಚಿಕೊಂಡು ಮತ್ತೆ ಗುಹೆಯೊಳಗೆ ಅವಿತುಕೊಂಡನು. ಬಳಿಕ ದೇವತೆಗಳು ಅವನನ್ನು ಬೆನ್ನಟ್ಟಿ ಹೋಗಿ, ದೇವರಾಜ, ಏನೋ ಆದದ್ದಾಗೋಯಿತು, ವಿಷಗಳಿವೆ. ನಿನ್ನ ಈ ಸ್ಥಿತಿಗೆ ಕಾರಣವನ್ನು ನಾವು ಸಾಕ್ಷಾತ್ ಶ್ರೀ ಮಹಾವಿಷ್ಣುವಿನಿಂದಲೇ ಕೇಳಿದೆವು. ಅದಕ್ಕೆ ಪರಿಹಾರವನ್ನು ಕಂಡುಕೊಂಡಿದ್ದೇವೆ. ನಿನ್ನ ಈ ಗಾರ್ಧಬ ರೂಪವನ್ನು ಹೋಗಲಾಡಿಸಲೆಂದೇ ನಾವಿಷ್ಟು ದೂರ ಬಂದಿದ್ದೇವೆ. ನೀನು ನಮ್ಮೊಡನೆ ಬಾ. ಬಂದು ತುಂಗಭದ್ರಾ ನದಿಯಲ್ಲಿ ಮಾಘಸ್ನಾನ ಮಾಡಿ ಈ ರೂಪದಿಂದ ಮುಕ್ತನಾಗು ಎಂದರು. ದೇವೇಂದ್ರನಿಗೆ ವಿಷಯ ಮನದಟ್ಟಾಗಿ ಅವನು ತಡ ಮಾಡದೆ ದೇವತೆಗಳೊಡನೆ ಮಾಘಸ್ನಾನಕ್ಕಾಗಿ ತುಂಗಭದ್ರಾ ನದಿಗೆ ಹೋದನು. ಶ್ರದ್ಧಾಭಕ್ತಿಗಳಿಂದ ಆ ಪವಿತ್ರ ನದಿಯಲ್ಲಿ ಮಾಘಸ್ನಾನ ಮಾಡಿದನು. ಮಾಘಸ್ನಾನ ಫಲದಿಂದ ದೇವೇಂದ್ರನು ಶಾಪ ವಿಮೋಚನೆ ಹೊಂದಿ ಕತ್ತೆಯ ಮುಖ ಕಳೆದುಕೊಂಡು ತನ್ನ ಎಂದಿನ ಸುಂದರ ರೂಪವನ್ನು ಪಡೆದನು. ತಮ್ಮ ಅರಸನನ್ನು ನೋಡಿ ದೇವತೆಗಳು ಹಿಗ್ಗಿದರು. ಎಲ್ಲರೂ ಬೇಗನೆ ಸ್ವರ್ಗಲೋಕವನ್ನು ಸೇರಿ ರಾಕ್ಷಸರೊಂದಿಗೆ ಯುದ್ಧ ಮಾಡಿ ಅವರನ್ನು ಸದೆಬಡಿದು ತಮ್ಮ ಪ್ರಭುತ್ವವನ್ನು ಪುನಃ ಸ್ಥಾಪಿಸಿದರು. ಈ ದಿವ್ಯ ಕಥೆಯನ್ನು ಗೃತ್ಸಮದ ಮಹರ್ಷಿಯು ಜಹ್ನುವಿಗೆ ಹೇಳಿ, ಕಂಡೆಯ, ಮಾಘಸ್ನಾನದಿಂದ ಸುರಲೋಕಾಧಿಪತಿ ದೇವೇಂದ್ರನೇ ಪಾಪಮುಕ್ತನಾಗಿ ಪ್ರಭುತ್ವವನ್ನು ಮರಳಿ ಪಡೆದನು. ಮಾಘಸ್ನಾನದ ಮಹಿಮೆಯೇ ಅಂತಹದ್ದು. ಮಾಘಸ್ನಾನ ನಂತರ ಹರಿಪೂಜೆ ಮಾಡಿ ಮಾಘಪುರಾಣ ಶ್ರವಣ ಮಾಡುವವನು ಶ್ರೀಹರಿಯ ಲೋಕವನ್ನು ಸೇರುವನು. ಇದಕ್ಕಿಂತಲೂ ಇನ್ನೊಂದು ವಿಚಿತ್ರವಾದ ಕತೆ ಹೇಳುವೆನು, ಕೇಳು. ಒಂದು ಪಿಶಾಚಿ ಮಾಘಮಾಸದ ಮಹಿಮೆಯನ್ನು ಕೇಳಿ ತಿಳಿಯತೆಂದರೆ ನಂಬುವೆಯಾ? ಆದರೂ ಅಂತಹ ಒಂದು ಕಥೆ ಇದೆ ಎಂದು ಕುತೂಹಲ ಹುಟ್ಟಿಸಿದರು ಎಂಬಲ್ಲಿಗೆ ಮಾಘಪುರಾಣದ 12ನೇ ಅಧ್ಯಾಯವೂ ಸಂಪೂರ್ಣವಾಯಿತು. ನಾಳೆ ಅಧ್ಯಾಯ 13. ಸರ್ವೇ ಜನ ಸುಖಿನೋ ಭವಂತು.